ಇಡೀ ವಿಶ್ವವೇ ಅಂಬೇಡ್ಕರ್ ಅವರನ್ನ ಹೊಗಳ್ತಾ ಇರುವಾಗ ಗೃಹ ಸಚಿವ ಅಮಿತ್ ಶಾಹ್ ಅಂಬೇಡ್ಕರ್ ಅವರನ್ನ ಅವಮಾನಿಸಿದ್ದು ಕೂಡಲೇ ಪಿಎಂ ಮೋದಿ ಸಹ ರಾಜೀನಾಮೆ ಪಡೆಯಬೇಕು. ಕರ್ನಾಟಕಕ್ಕೆ ಅಮಿತ್ ಶಾಹ್ ಕಾಲಿಟ್ರೆ ಕಪ್ಪು ಬಾವುಟ ಪ್ರದರ್ಶಿಸೋದಾಗಿ ದಲಿತ ಸಂಘರ್ಷ ಸಮಿತಿ ಎಚ್ಚರಿಕೆ ನೀಡಿದೆ. ಬೆಳಗಾವಿಯ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಕೇಂದ್ರ ಸಚಿವ ಅಮಿತ್ ಶಾಹ್ ಅವರ ಅಂಬೇಡ್ಕರ್ ವಿರೋಧಿ ಹೇಳಿಕೆಯನ್ನ ಖಂಡಿಸಿ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದೊಂದಕ್ಕೋಸ್ಕರ.
ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಗೃಹ ಮಂತ್ರಿ ಅಮಿತ್ ಶಾ ರಾಜೀನಾಮೆ ಪಡೆಯಲೇಬೇಕು.
ಬಿಜೆಪಿ ಸರ್ಕಾರ ಅಂಬೇಡ್ಕರ್ ಬಗೆಗಿನ ಮನದಾಳದ ಮಾತನ್ನ ಅಮಿತ್ ಶಾಹ್ ಮೂಲಕ ಕೂಡಲೇ ಶಹಾ ಪರಿಸ್ಥಿತಿಯನ್ನ ಪಡೆಯಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನ ತಕ್ಕ ಪಾಠ ಕಲಿಸಬೇಕಾಗತ್ತೆ. ಕರ್ನಾಟಕಕ್ಕೆ ಶಹಾ ಬಂದ್ರೆ ಕಪ್ಪು ಬಟ್ಟೆ ಪ್ರದರ್ಶಿಸುವುದಾಗಿ ದಲಿತ ಸಂಘರ್ಷ ಸಮಿತಿ ಸಂಚಾಲಕ ರವಿ ಬಸ್ವಾಡ್ಕರ್ ಎಚ್ಚರಿಕೆಯನ್ನ ನೀಡಿದರು.
ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಸಂಸತ್ತಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ. ಅಂಬೇಡ್ಕರ್ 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 ಅಂತ ಅನ್ನೋ ಬದಲಿ ದೇವ್ರ ಹೆಸರು ತೆಗೆದ್ರೆ ಎಲ್ಲಿ ಏಳು ಜನ್ಮದ ಪುಣ್ಯ ಆಗ್ತಿತ್ತು ಅಂತ ಹೇಳ್ಕೇಶಿ ಮಿಸ್ಟರ್ ಮಿಸ್ಟರ್ ಅಮಿತ್ ಶಾ ಅವರೇ, ಇದೇ ನಿಮ್ಮ ಇದು ನಿಮ್ಮ ಮಾತಲ್ಲ, ಇದು ಬಿ ಜೆ ಪಿ ಸರ್ಕಾರ ಅಜೆಂಡಾ. ಬಿ ಜೆ ಪಿ ಸರ್ಕಾರ ತನ್ನ ಮನದಾಳದ ಮಾತನ್ನು ಹೇಳ್ತಾ ಇದೆ. ತಮ್ಮ ಏನು ಅಂಬೇಡ್ಕರ್ ಬಗ್ಗೆ ಭಾವನೆ ಐತಿ, ಅದು ಅಮಿತ್ ಶಾ ಮುಖಾಂತರ ಬಿ ಜೆ ಪಿ ಸರ್ಕಾರ ಹೇಳ್ತಾ ಇದೆ. ಇಲ್ಲಿವರೆಗೆ ಬಿ ಜೆ ಪಿ ಬರೀ ಒಂದು ಡ್ರಾಮಾ ಮಾಡ್ಕೊಂಡು ಬಂದಿದೆ. ಬಿ ಜೆ ಪಿ ಯಾವಾಗಲೂ ಅಂಬೇಡ್ಕರ್ ದಲಿತ್ ವಿರೋಧಿ ಅಂತ ಕೃಷ್ಣ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕದಲ್ಲಿ ಯಾವುದೇ ಭಾಗದಲ್ಲಿ ಅಮಿತ್ ಶಾ ಬಂದಿದ್ದಾದಲ್ಲಿ ಅಮಿತ್ ಶಾ ಅವರಿಗೆ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಭೀಮವಾದ ಕಪ್ಪಡ ಬಾವುಟ ಪ್ರದರ್ಶನ ಮಾಡ್ತಿದೆ. ನಮಗೆ ಏನು ಕ್ರಮ ಕೈಗೊಳ್ತೀರಿ ಕೈಗೊಳ್ಳಿ.
ಇನ್ನು ಈ ವೇಳೆ ಅನೇಕರು ಉಪಸ್ಥಿತರಿದ್ದರು. Sankalpa Shinde, K N N Kannada, Belagavi.